ಎಷ್ಟು ಗಂಟೆಗೆ ಕ್ಲೋಸ್ ಆಗುತ್ತೆ?
ಸರ್, ಆರು ಗಂಟೆಗೆ ಇಲ್ಲಿ ಗೇಟ್ ಕ್ಲೋಸ್ ಆಗ್ತದೆ, ರಿಟರ್ನ್ ಆಗುತ್ತೆ.
ಆರು ಗಂಟೆಗಾ? ಓಕೆ.
ಐದು ಗಂಟೆ ಎಂಟ್ರಿ ಕ್ಲೋಸು, ಆರು ಗಂಟೆಗೆ.
ಹಾಂ, Thank you.
ನಮಸ್ಕಾರ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನು ಇವಾಗ ಉಂಚಳ್ಳಿ ಫಾಲ್ಸಿಗೆ ಹೋಗ್ತಾ ಇದ್ದೀನಿ. ಮಧ್ಯಾಹ್ನ ಮೂರು ಗಂಟೆ. ಫಾಗ್ ನೋಡಿದ್ರು ಹೆಂಗಿದೆ ಇಲ್ಲಿ ಅಂತ, ಕ್ರೇಜಿ. ಚಿಕ್ಕಮಗಳೂರು ತಕ್ಕ ಗುರು, ಕಾಣಲ್ಲ ನೀನು ಬರ್ತಿರೋದು ಹಿಂದೆ ಹಿಂದೆನೆ. ಯಬ್ಬಾ, ಸಕ್ಕತ್ತಾಗಿದೆ ಗುರು ಫಾಗ್ ಮಾತ್ರ.
ಇಟ್ಕೊ ಇದನ್ನು. ಎಷ್ಟು ಗಂಟೆಗೆ ಕ್ಲೋಸ್ ಆಗುತ್ತೆ?
ಸರ್, ಆರು ಗಂಟೆಗೆ ಇಲ್ಲಿ ಗೇಟ್ ಕ್ಲೋಸ್ ಆಗ್ತದೆ, ರಿಟರ್ನ್ ಆಗುತ್ತೆ.
ಆರು ಗಂಟೆಗಾ? ಓಕೆ.
ಟೂ ವೀಲರು ಕ್ವಾಂಟಿಟಿ ಒಂದು ಟ್ವೆಂಟಿ ರುಪೀಸು.
ಹಾಂ.
ಹಾಂ, ಪರ್ಸನ್ ಇದ್ದಲ್ಲಿ, ಜನ ಇದ್ದಲ್ಲಿ, ಹಾಂ, ಕ್ವಾಂಟಿಟಿ ಒಂದು ಟೆನ್ ರುಪೀಸು. ಅಂದರೆ ನೀ ಲೆಕ್ಕಕ್ಕೆ ಅಲ್ಲ ಈಗ ಫೋರ್ಟಿ ರುಪೀಸ್ ತಗಂಜ ಹಂಗೆ ಹೇಳಿ. ಬಟ್ ರಿಸಿಪ್ಟಲ್ಲಿ ತರ್ಟಿ ರುಪೀಸ್ ಅಷ್ಟೇ ಬಂಜು. Ten twenty, total thirty rupees. ಎಲ್ಲೋ ಕನ್ಫ್ಯೂಸ್ ಆಗ್ಬಿಟ್ಟಿದೆ ಅಣ್ಣಂಗೆ. ಏನೇನು ಕಾಣಿಸ್ತಾ ಇಲ್ಲ. ನಿಂಗೆ ಕಾಣಿಸ್ತಾನೆ? ಯಾವಾಗ ನೋಡ್ರು ಅದ್ರಲ್ಲಿ ಪೋಸ್ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತೆ. ಫಾಲ್ಸ್ ಎಲ್ಲಿದ್ದೋಳು? ಅಲ್ಲಿದ್ದ ಎಂತ ಇದ್ದು ಅಲ್ಲಿ? ಫಾಗ್ ಇದ್ದು, ಫಾಲ್ಸ್ ಇಲ್ಲ. ಬಟ್ ಫಾಲ್ಸ್ ಕಂಡಿಲ್ಲ ಅಂದ್ರೂ ಬೇಜಾರಿಲ್ಲ. ಸಖತ್ತಾಗಿದೆ ಸೌಂಡ್ ಒಂದು ಕೇಳ್ತಾ ಇದೆ ಫಾಲ್ಸಿಂದು. ಈ ಕಡೆ ಏನೂ ಕಾಣಿಸ್ತಾ ಇಲ್ಲ, ಫುಲ್ಲು ಫಾಗು. ಈ ಫಾಗ್ ಕ್ಲಿಯರ್ ಆಗ್ತಾ ಇದೆ ನೋಡಿ.